Flowers ಹೂವುಗಳು. ಓಲಿಯಂಡರ್ ಕಣಗಲು, ಲೋಟಸ್ ಕಮಲ, ಲಿಲ್ಲಿ ತಾವರೆ, ಪ್ಯಾಂಡನಸ್ ಕೇದಿಗೆ, ಕ್ರಿಸೆಂಥಮಮ್ ಸೇವಂತಿಗೆ, ಡೈಸಿ ಡೈಸಿ ಹೂವು, ರೋಸ್ ಗುಲಾಬಿ, ಮಾರಿಗೋಲ್ಡ್ ಚೆಂಡು ಹೂವು, ಜಾಸ್ಮಿನ್ ಮಲ್ಲಿಗೆ, ಮ್ಯಾಗ್ನೋಲಿಯಾ ಸಂಪಿಗೆ, ಕೋಬ್ರಾ ಫ್ಲವರ್ ನಾಗಪುಷ್ಪ, ಬೊಗೆನ್ವೆಲಿಯಾ ಕಾಗದದ ಹೂವು, ಸನ್ಫ್ಲವರ್ ಸೂರ್ಯಕಾಂತಿ ಹೂವು, ಹಿಬಿಸ್ಕಸ್ ದಾಸವಾಳ, ಕ್ರೊಸೆಂಡ್ರಾ ಕನಕಾಂಬರ. ಡಾಲಿಯಾ ಡೇರೆ ಹೂವು, ಡೆಫೋಡಿಲ್ ನೆಲನೈದಿಲೆ, ಆರ್ಚಿಡ್ ಸೀತೆ ಹೂವಿನ ಗಿಡ, ಟ್ಯೂಬರೋಸ್ ಸುಗಂಧರಾಜ, ಕ್ಯಾನ್ನಾ ಕಾಬಾಳೆ, ಪಪ್ಪಿ ಗಸಗಸೆ, ಟಚ್ ಮೀ not ಮುಟ್ಟಿದರೆ ಮುನಿ, ಬ್ಲೂಬೆಲ್ ನೀಲಿಗಂಟೆ, ಬಾಲ್ಸಮ್ ಗೌರಿ ಹೂವು, ಫ್ಲೆಕ್ಸ್ ಅಗಸೆ ಹೂವು, ಕೋರಲ್ ಜಾಸ್ಮಿನ್ ಪಾರಿಜಾತ, ನೈಟ್ ಕ್ವೀನ್ ರಾತ್ರಿ ರಾಣಿ, ಅಮರಾಂತ್ ಸ್ಫಟಿಕದ ಹೂವು, ಎಗ್ ಪ್ಲಾಂಟ್ ಫ್ಲವರ್ ಬದನೆ ಹೂವು, ಗಲ್ಮೊಹರ್ ಕೆಂಪು ತುರಾಯಿ ಹೂವು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.